ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಸಂಜನಾ ಅಂತ. ಇವರ ವಯಸ್ಸು 26 ವರ್ಷ. ಮೂಲತಃ ಇವರು ತುಮಕೂರಿನವರು. ಈಗ ಬೆಂಗಳೂರು ನಗರದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಇವಳು ಕಾಲ್ಮ್ ನೇಚರನ್ನು ಹೊಂದಿದ್ದು ಒಳ್ಳೆಯ ಪರ್ಸ್ನಾಲಿಟಿ ಇದೆ. ಓದಿನಲ್ಲಿ ಡಿಸ್ಟಿಂಕ್ಷನನ್ನು ಪಡೆದಿದ್ದಾರೆ. ಕೆಲಸದಲ್ಲಿ ಡೆಡಿಕೇಶನನ್ನು ಕೂಡ ಹೊಂದಿದ್ದಾರೆ. ಇವರು ಅವಳ ಕ್ಯಾರೆಕ್ಟರ್ ಕೂಡ ಹೈಲೈಟ್ ಆಗಿದೆ. ಹಾಗೆ ಇವರ ಹವ್ಯಾಸವೆಂದರೆ ಪುಸ್ತಕವನ್ನು ಓದುವುದು, ಸಂಗೀತವನ್ನು ಕೇಳುವುದು, ವೀಕೆಂಡ್ ಟೈಮ್ನಲ್ಲಿ ಪೇಂಟಿಂಗ್ ಮಾಡೋದು ಇವರ ಮುಖ್ಯ ಹವ್ಯಾಸವಾಗಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಂಜನರವರು ಹೇಳ್ತಾರೆ, ನನಗೆ ಬೇಕಾಗಿರುವಂತಹ ಗಂಡು ಅಂದರೆ ನನ್ನ ಕೆರಿಯರ್ ಮತ್ತು ನನ್ನ ಇಂಡಿವಿಜುವಾಲಿಟಿಗೆ ಗೌರವ ಕೊಡುವವನು, ಪ್ರಾಮಾಣಿಕವಾಗಿ ಬದುಕುವವನು, ಅರ್ಥ ಮಾಡಿಕೊಳ್ಳುವ ಕೇರಿಂಗ್ ನೇಚರನ್ನು ಹೊಂದಿರುವವನು ಬೇಕು ಎಂದು ಸಂಜನರವರು ಕೇಳಿಕೊಂಡಿದ್ದಾರೆ. ಹಾಗೆ ಅವರಿಗೆ ಕ್ಯಾಸ್ಟ್ ಅಥವಾ ಹೈ ಸ್ಟೇಟಸ್ ಬೇಡ, ಮನಸ್ಸಿನ ನಂಬಿಕೆ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಹೇಳ್ತಾರೆ, ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಸಂಜನರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸಂಜನರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಂಜನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸಂಜನಾ ಬಗ್ಗೆ ಹೇಳಬೇಕಂದ್ರೆ ತುಂಬ ಸೆಲ್ಫ್ ಡಿಸಿಪ್ಲೈನನ್ನು ಹುಡುಗಿ, ಕುಕ್ಕಿಂಗ್ನಲ್ಲೂ ಚೆನ್ನಾಗಿ ಇಂಟ್ರೆಸ್ಟನ್ನು ಇಟ್ಟಿದ್ದಾಳೆ. ಯಾವ ಸಮಸ್ಯೆ ಬಂದರೂ ಪಾಸಿಟಿವ್ ಆಗಿ ಹ್ಯಾಂಡಲ್ ಮಾಡ್ತಾಳೆ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಡುವ ಗುಣ ಇವಳದ್ದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಸಂಜನಾ ಜೀವನದಲ್ಲೂ ಒಂದೆರಡು ಕಷ್ಟಗಳು ಬಂದಿವೆ. ಕೆಲಸವು ಶುರು ಮಾಡಿದಾಗ ಸಿಟಿ ಲೈಫ್ ಅಡ್ಜಸ್ಟ್ ಆಗೋದು ಅವಳಿಗೆ ಕಷ್ಟವಾಗಿತ್ತು. ಆದರೆ ಸ್ಲೋಲಿ ಅವಳು ತನ್ನ ಡಿಟರ್ಮಿನೇಷನ್ನಿಂದ ಓವರ್ಕಮ್ ಮಾಡಿದರು. ಹಾಗೆ ಅವಳು ಹೇಳ್ತಾಳೆ, ಜೀವನ ಎಷ್ಟೇ ಕಷ್ಟ ಕೊಟ್ಟರೂ ನಗು ಬಿಟ್ಟು ಎದುರಿಸೋದು ಮುಖ್ಯ ಎಂದು ಕೂಡ ಹೇಳಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಮದುವೆ ಎಂದರೆ ಇಬ್ಬರು ಒಬ್ಬರೊಬ್ಬರು ಕಂಪ್ಲೀಟ್ ಮಾಡೋ ಜರ್ನಿ ಅಂತಾರೆ. ಅವರಿಗೆ ರೆಸ್ಪೆಕ್ಟ್, ಲವ್, ಟ್ರಸ್ಟ್ ಇದು ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಮದುವೆ ಎಂದರೆ ಶೋ ಮಾಡೋದು ಅಲ್ಲ, ಲೈಫ್ ಟೈಮ್ ಕಂಪನಿಯನ್ಶಿಪ್ ಅಂತಾರೆ ಇವರು ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ಸಂಜನಾ ಪ್ರೊಫೈಲ್ ಇಷ್ಟವಾದರೆ ಹಾಗೂ ನಿಜವಾದ ಮನಸ್ಸಿನಿಂದ ಜೀವನ ಸಂಗಾತಿಯನ್ನು ಹುಡುಕುತ್ತಿದ್ದರೆ ಬನ್ನಿ. ಅವಳು ತನ್ನ ಬದುಕನ್ನು ಪ್ರೀತಿಯಿಂದ ಹಂಚಿಕೊಳ್ಳಲು ಕೂಡ ಸಿದ್ಧಳಾಗಿದ್ದಾಳೆ. ಹಾಗೆ ಅವಳ ಮಾತಿನಲ್ಲಿ ಯಾರಿಗಾದರೂ ನಾನು ನಿಜವಾಗಿಯೂ ಬೇಕಿದ್ರೆ ಬೇಗ ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಸಂಜನರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸಂಜನರವರ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಂಜನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.